ನಮಸ್ಕಾರ, ನಾನು ನವೀನ್. ಇದು first day first show Kannada. So ನಮಗೆ ಸ್ಪೈಡರ್ ಮ್ಯಾನ್ ಗೊತ್ತಿತ್ತು, ಸೂಪರ್ ಮ್ಯಾನ್ ಎಲ್ಲ ಗೊತ್ತಿತ್ತು. ಇವಾಗ ಕನ್ನಡದಲ್ಲಿ langoti man ಬರ್ತಾ ಇದೆ ಸಿನಿಮಾ. ಟೀಮ್ ಇದ್ದಾರೆ, ಮಾತಾಡ್ಸೋಣ. ಮೇಡಮ್ ಇದ್ದಾರೆ, ಡೈರೆಕ್ಟರು ಸಂಜೋತ್ ಅವರು. ಮೇಡಮ್ ನಮಸ್ತೆ.
ಹೀರೋಯಿನ್ ಮೇಡಮು ಇವರು ಹೀರೋಯಿನ್ ಗೊತ್ತಿಲ್ಲ ನಿಮಗೆ?
ನಮಸ್ತೆ. ಹೀರೋಯಿನ್ಗೆ ಇವತ್ತು ಬರೋಕ್ಕಾಗಿಲ್ಲ, ಹಂಗಾಗಿ ಆಬ್ಸೆನ್ಸಲ್ಲಿ.
ಡೈರೆಕ್ಟ್ ಕಮ್ ಹೀರೋಯಿನ್ ಅಂತ.
ಹೀರೋಯಿನ್ ಇವತ್ತು ಬರೋಕ್ಕಾಗಿಲ್ಲ ಅಲ್ಲ, ಹೀರೋಯಿನ್ ಶೂಟಿಂಗಲ್ಲೂ ಬರೋಕ್ಕಾಗಿಲ್ಲ ಅಂತ ಇವರೇ ಮಾಡ್ಬಿಟ್ರು ಅದನ್ನ.
ಹ್ಮ್ ಸೊ ಇಂಟರ್ವ್ಯೂ ಶುರುನಲ್ಲೇ gilli nata ಅವ್ರದ್ದು ಕಾಮಿಡಿ ಶುರು ಆಗಿದೆ. ಸರ್, ನಿಮಗೂ ಸ್ವಾಗತ.
ಓ, ಇದು ನಾನು ಕಾಮಿಡಿ ಮಾಡೋದ್ನಾ? ಏ ಸೂಪರು.
ಹೆಂಗಿದ್ರೆ ಸರ್, ಆರಾಮ?
ಆರಾಮ್ ಸರ್, ನೀವು?
ಹ್ಮ್ ಸಿನಿಮಾದ ನಾಯಕ ನಟ ಸೊ ಆಕಾಶ್ ಅವರು ಇದ್ದಾರೆ.
ನಮಸ್ತೆ.
ಸರ್ ನಮಸ್ತೆ, ಹೇಗಿದ್ದೀರಾ ನೀವು?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಸರ್. ಸರ್
ಹ್ಞೂ ಬನ್ನಿ ಟೀ ಕುಡ್ಕೊಬರೋಣ.
ಹ್ಞೂ ಬನ್ನಿ.
ಮೇಡಮ್, ಮೊದಲನೇದಾಗಿ ನಿಮ್ಮಿಂದನೇ ಶುರು ಮಾಡ್ತೀನಿ. ಏನಿದು langoti man ಅಂದ್ರೆ ಏನು? ಒಂದು ಟೀಸರ್ ಬಿಟ್ಟಿದ್ದೀರಾ, ಲಂಗೋಟಿ ಹಾಕ್ಕೊಂಡಿರ್ತಾರೆ, ಸೊ ಪೊಲೀಸರು ಬರ್ತಾರೆ, ಸೊ ಅದು ಗೊತ್ತಾಗಿದೆ, ಅದು ಲೈನ್ ಇದು ಒಂದು ವೈರ್ ಹಿಡ್ಕೊಂಡು ನೇತಾಡ್ತಾ ಇರ್ತಾರೆ, ಇಷ್ಟು ಗೊತ್ತಾಗಿದೆ. ಸೊ ಏನಿದು langoti man ಮೇಡಮ್?
ವೈರ್ ಹಿಡ್ಕೊಂಡು ನೇತಾಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ.
ಹ್ಮ್
ಅದು ಆ್ಯಕ್ಚುಲಿ ಅಂದರೆ ಸಿ ಟೀಸರಲ್ಲಿ ನಾವು ಕಾನ್ಫ್ಲಿಕ್ಟನ್ನು ತೋರ್ಸೋದಕ್ಕೆ ಟ್ರೈ ಮಾಡಿದ್ದು.
ಹ್ಮ್ ಹ್ಮ್
ಆ್ಯಕ್ಚುಲಾಗಿ ಏನು ಕತೆ, ಏನು ಬ್ಯಾಕ್ ಡ್ರಾಪ್ ಅನ್ನೋದೆಲ್ಲ ಅಂದರೆ ಟ್ರೇಲರಲ್ಲಿ ಒಂದು ಸ್ವಲ್ಪ ರಿವೀಲ್ ಆಗುತ್ತೆ, ಆಮೇಲೆ ಸಿನಿಮಾ ನೋಡಿದಾಗ ಆ್ಯಕ್ಚುಲಿ ಏನಿದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಟ್ರೇಲರ್ ನಾವು ಹೇಳಕ್ಕೆ ಹೊರಟಿದ್ದೇನು ಅಂದರೆ, ಈಗ ಮೊದಲು ನೀವು ನೋಡಿದಾಗ ಅಲ್ಲೊಬ್ಬ ಪೊಲೀಸ್ ಆಫೀಸರ್ ಅಂದರೆ ಏ ನಮ್ಮ ಸಾಹಸ ಸಿಂಹ ವಿಷ್ಣುದಾದ ಸಾಂಗ್ ಹಾಕು ಅಂತಾನೆ, ಅವಾಗ ಅದು ಅಲೆಕ್ಸಾಗ ಅರ್ಥ ಆಗಲ್ಲ.
ಹೌದು ಹೌದು. ಹ್ಮ್
ಅದೇ ನೆಕ್ಸ್ಟ್ ಇನ್ನೊಬ್ಬ ಪೊಲೀಸ್ ಬಂದಾಗ ಅವನೇನು ಹೇಳ್ತಾನೆ, ಓ ವಿಷ್ಣುವರ್ಧನ್ ಸಾಂಗ್ ಕೇಳ್ತಾ ಇದ್ರು ಸರ್ ಅಂದಾಗ ಅದಕ್ಕೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಆ ಪಾಯಿಂಟ್ ಒನ್ನಿಂದನೇ ಹೇಳಕ್ಕೆ ಟ್ರೈ ಮಾಡಿದ್ದೇನು ಅಂದರೆ, ಕಾಂಪ್ಲಿಕೇಟ್ ಮಾಡಿದ್ರೆ ಸೊಲ್ಯೂಷನ್ ಇರಲ್ಲ, ಸಿಂಪಲ್ಲಾಗಿ ಇಟ್ಕೊಳ್ಳಿ ಸೊಲ್ಯೂಷನ್ ಇರುತ್ತೆ ಅಂತ.
ಓ ಆ ಥರ. ಹ್ಮ್
ಸೊ ಇವನೇನೋ ಕಾಂಪ್ಲಿಕೇಟ್ ಆಗಿ ಹೇಳಿದಾಗ ಅಲೆಕ್ಸಾಗೆ ಅರ್ಥ ಆಗಿಲ್ಲ. ಆಮೇಲೆ ನೀವು ಸಿಂಪಲ್ ಆಗಿ ಓ ಅಲೆಕ್ಸಾಗೆ ವಿಷ್ಣುವರ್ಧನ್ ಸರ್ ಸಾಂಗ್ ಕೇಳ್ತಾ ಇದ್ರು ಸರ್ ಅಂತ ಅಲೆಕ್ಸಾಗೆ ಅರ್ಥ ಆಗುತ್ತೆ.
ಹ್ಮ್
ನೀವು ಬೇಕಾದ್ರೆ ಅಲೆಕ್ಸಾಗೆ ಟೆಸ್ಟ್ ಮಾಡಿ ನೋಡಿ, same thing, so same result ಬರುತ್ತೆ.
hmm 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 ಹ್ಮ್
ಸೊ ಅದಾದಮೇಲೆ ನಾವು ಸಾಂಗ್ ಏನು ಶುರು ಮಾಡ್ತೀವಲ್ಲ, ತುತ್ತು ಅನ್ನ ತಿನ್ನೋಕೆ, ಅದು ಕೂಡ ಸಿಂಪ್ಲಿಸಿಟಿ ಆಫ್ ಲೈಫನ್ನೇ ಹೇಳಕ್ ಹೊರಟಿದ್ದು. ಒಂದು ಫ್ಯಾಮಿಲಿ ಇದೆ, ಒಂದು ತುತ್ತು ಅನ್ನ ಕುಡಿಯೋಕೆ ನೀರು ಬೇಕು ಅಂತ ನಂಬಿರುವಂಥ ಫ್ಯಾಮಿಲಿ ಅಂತ ಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ತುಂಡು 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 ಬಟ್ಟೆ ಅಂತ ಬರುತ್ತೆ.
ಹ್ಮ್
ಸೊ ಇಲ್ಲಿ ಹೀರೋ ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಂಥ ಸಿಂಪ್ಲಿಸಿಟಿನ ಫಾಲೋ ಮಾಡುವಂಥ ಫ್ಯಾಮಿಲಿಯಲ್ಲಿ ಕಂಫರ್ಟಬಲ್ ಆಗಿಲ್ಲ ಹೀರೋ.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಅದು ಆ ಲಂಗೋಟಿ ತುಂಡು ಬಟ್ಟೆ ಬಗ್ಗೆ ಅವನಿಗೆ ಒಂದು ಸಿಟ್ಟಿದೆ.
ಹ್ಮ್
ಅದಕ್ಕೆ ಅವನಲ್ಲಿ ಹೇಳ್ತಾನೆ, ಅಂದರೆ ಅಯ್ಯೋ ಈ ತುಂಡು ಬಟ್ಟೆನೇ ನನ್ನ ಮಾನ ತೆಗಿತಾ ಇರೋದು ಅಂತ ಹೇಳ್ತಾನೆ.
ಓಕೆ.
ಸೊ ಅಗೇನ್ ಅಲ್ಲಿ ಹೇಳಕ್ ಹೊರಟಿರೋದೇನು ಅಂತಂದರೆ, ಅವನಿಗೆ ಆ ಸಿಂಪಲ್ ಲೈಫ್ ಬೇಡವಾಗಿದೆ.
ಹ್ಮ್
ಅವನು ಸಿಂಪಲ್ ಲೈಫ್ ಬೇಡ ಅಂದಿದ್ದಕ್ಕೆ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾನೆ.
ಹ್ಮ್
ಅದು ಏನು ಪ್ರಾಬ್ಲಮ್ ಗೊತ್ತಿಲ್ಲ, ಈ ಪೊಲೀಸ್ ಬಂದರು ಇವನನ್ನ ಚೇಸ್ ಮಾಡಕ್ ಹೋದ್ರು ಅನ್ನೋದಷ್ಟನ್ನೇ ನಾವು ಅಂದ್ರೆ ಹೇಳಿದ್ದು.
ಹ್ಮ್ ಹ್ಮ್
ಅದು ಆ್ಯಕ್ಚುಲಾಗಿ ಏನಾಗುತ್ತೆ ಅಂದ್ರೆ ಸಿನಿಮಾದಾಗ ಹೋಗಬೇಕು.
ಹ್ಮ್
ಸೊ ಅದನ್ನು ಅಂಡರ್ ಕರೆಂಟಲ್ಲಿ ನೋಡಿದಾಗ ನಾವು ಹೇಳಕ್ ಹೊರಟಿರೋ ವಿಷಯ ಸಿಂಪಲ್ ಆಗಿತ್ತು ಲೈಫ್ ಅಂತಂದ್ರೆ ಎಲ್ಲವೂ ಸರಿಯಾಗಿರುತ್ತೆ, ಕಾಂಪ್ಲಿಕೇಟ್ ಮಾಡೋಕೆ ಹೋದ್ರೆ ಹಾಳಾಗತ್ತೆ ಅನ್ನೋದನ್ನ ಅದು ನನ್ನ ಪ್ರಯತ್ನ ಆಗಿತ್ತು ಆ ಟೀಸರಲ್ಲಿ.
ಹ್ಮ್ ಹ್ಮ್ ಸರ್ ಮೇಡಮ್ ಅಲ್ಲ ಏನು ಹೇಳಿದ್ರು ಅದನ್ನ ಒಂದ್ಸಲ ರಿಪೀಟ್ ಮಾಡ್ತೀರಾ?
ಮೇಡಮ್ ಕಥೆನೇ ಹೇಳ್ಬಿಟ್ರು, ಅದೇ ಕತೆ ಎಲ್ಲ ಹೇಳ್ಬಿಟ್ರು. ಇನ್ನೇನು ಸಿನಿಮಾ ಇವ್ರೇನು ಹೇಳಿದ್ರು ಇದೇ ಕತೆ, ನೀವು ಸಿನಿಮಾ ನೋಡೋದಿಲ್ಲ ಅಂತ ಗೊತ್ತಾಯ್ತು.
ಹ್ಮ್
ಈಗ ನೋಡಿರೋರ್ಗು ಗೊತ್ತಾಗ್ಬಿಡ್ತು. ಏನು ಮೇಡಮ್ ನೀವು ಒಂದು ಲೈನ್ ಹೇಳು ಅಂದ್ರೆ ಎಲ್ಲ ಕಥೆನೇ ಹೇಳ್ಬಿಟ್ರಿ. ಅಯ್ಯೋ, ಲಂಗೋಟಿಯಿಂದ ನಡೆಯುವಂಥ ಒಂದು ಕತೆ ಅಷ್ಟೇ ಕತೆ, ಹಂಗೆ ಹೇಳ್ಬೇಕು ನೀವು.
ಹ್ಮ್
ನೀವು ಎಲ್ಲ ಕತೆ ಸ್ಕ್ರೀನ್ ಪ್ಲೇ ಇಂಟರ್ವಲ್ಲು ಈಗ ಇನ್ನೇನು ಇನ್ನು ಹತ್ತು ನಿಮಿಷ ಹೇಳಿದ್ರೆ ಕ್ಲೈಮ್ಯಾಕ್ಸ್ ಒಂದು ಹೇಳ್ಬಿಡಿ, ಅದು ಮುಗ್ದೋಲಿ ಅಂತ.
ಸರ್ ನೀವು langoti man ಬಗ್ಗೆ?
langoti man ಬಗ್ಗೆ ಆಚೆ ಎಲ್ಲ ಜನ ಏನು ಅಂದ್ಕೊಂಡಿದ್ದಾರೆ ಅದಂತೂ ಅಲ್ಲ, ಸಿನಿಮಾ ಬೇರೆನೇ ಇದೆ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ಮೇಡಮ್ ಹೇಳಬೇಕಾಗಿರೋ ವಿಷಯನೇ ತುಂಬ ಬೇರೆ ಇದೆ, ತುಂಬ ಇನ್ ಡೆಪ್ತ್ ಡೆಪ್ತ್ ಆಗಿದೆ. ನಾನು ಏನು ಅದ್ರ ಬಗ್ಗೆ ಏನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಬಟ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ.
ಹ್ಮ್
ಮೇಡಮ್ ಆಗಲಿ ಮೇಡಮ್ ಹಸ್ಬೆಂಡ್ ಆಗಲಿ ತುಂಬ ಎಫರ್ಟ್ ಹಾಕಿದ್ದಾರೆ ಸಿನಿಮಾಗೆ.
ಹ್ಮ್
ಸೊ ನನಗೆ ಅವ್ರು ಗೆಲ್ಲಬೇಕು, ನನಗೆ ಅದೊಂದೇ ಯೋಚನೆ, ಇನ್ನೇನು ನನ್ನ ತಲೆಯಲ್ಲಿ ಬೇರೆ ಇನ್ನೇನು ಇಲ್ಲ, ನನಗೆ ಅದೊಂದೇ.
ಹ್ಮ್ ಹ್ಮ್
ಅದಾದರೆ ನಾನು ತುಂಬ ಖುಷಿಯಾಗಿರ್ತೀನಿ.
ಹ್ಮ್
ಮತ್ತು ಗಿಲ್ಲಿ ನಟ ಅವರು ನನ್ನ ಜೊತೆ ಸಿನಿಮಾದಲ್ಲಿ ಒಂದು ಜರ್ನಿ ಒಂದು ಜರ್ನಿ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ ನಂದು ಅವ್ರದ್ದು.
ಸೆಕೆಂಡ್ ಹೀರೋಯಿನ್ ನಾನು, ಇವ್ರು ಫಸ್ಟ್ ಹೀರೋಯಿನು, ನಾನು ಸೆಕೆಂಡ್ ಹೀರೋಯಿನ್.
ಹೌದು, ಅವರೇ ಸೆಕೆಂಡ್ ಹೀರೋ.
ಹಾಂ
ಸೊ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ನನ್ನ ಜೊತೆ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಇಬ್ಬರು, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಗೊತ್ತಲ್ಲ, ಅವ್ರ ಜೊತೆ ಮಾತಾಡೋದೇ ಮಜಾ, ಇನ್ನು ಆ್ಯಕ್ಟ್ ಮಾಡೋದು ನೆಕ್ಸ್ಟ್ ಲೆವೆಲ್ ಆಗಿದೆ.
ಅಯ್ಯೋ ಏಯ್ ಬ್ರೋ ಬ್ರೋ ಏಯ್ ಏಯ್
ಸರ್ ಹೆಂಗೆ ಸೆಕೆಂಡ್ ಹೀರೋ ಅಂತೀರಾ ಅಂತಾರೆ ಇವರು, ನೀವು ಸೆಕೆಂಡ್ ಹೀರೋ ಹೀರೋಯಿನ್ ಅಂತೀರಾ?
ಸೆಕೆಂಡ್ ಹೀರೋ ಅಂದರೆ ಸೆಕೆಂಡ್ ಹೀರೋ ಅಂದ್ರೆ ಒಂದು ಸೆಕೆಂಡಲ್ಲಿ ಬಂದು ಹೋಗ್ಬಿಡ್ತೀನಿ ನಾನು.
ಏ ಇಲ್ಲ ಇಲ್ಲ ಬ್ರೋ, ಸೆಕೆಂಡಲ್ಲೆಲ್ಲ ಇಲ್ಲ, ಅವರ್ಗಟ್ಲೆ
ಒಂದು ಒನ್ ಅವರೇ ಒನ್
ಹ್ಮ್
ಅವರೇ ಇದ್ದಾರೆ ಸ್ಕ್ರೀನಲ್ಲಿ.
ಅವರೇ ಎರಡು ಅವರ್ ಅಷ್ಟೇ ಇದ್ದಿದ್ದು ನಂದು. ಒಂದು ಸೆಕೆಂಡಲ್ಲಿ ಹಿಂಗೆ ಬಂದು ಹಂಗೆ ಹೋಗ್ಬಿಡ್ತೀನಿ.
ಹ್ಮ್
ಅದಕ್ಕೆ ನಾನು ಸೆಕೆಂಡ್ ಹೀರೋ ಅಂತ ಎಲ್ಲರೂ ಸೆಕೆಂಡ್ ಹೀರೋ ಮಾಡ್ಬಿಟ್ಟವ್ರೆ ಸಿನಿಮಾದಲ್ಲಿ.
ಈ ಸಿನಿಮಾದಲ್ಲಿ ಯಾರಿಗೂ ಏನು ರಿವೀಲ್ ಮಾಡಬೇಡಿ ಅಂತ ಮೇಡಮ್ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ
ಹ್ಮ್ ಹ್ಮ್
ಯಾರನ್ನ ಅವರೇ ಯಾ ಮಾಡಬೇಡಿ ಮಾಡಬೇಡಿ ಅಂತ ಕಥೆನೇ ರಿವೀಲ್ ಮಾಡ್ಬಿಟ್ಟವ್ರೆ.
ಯಾರು ಏನು ರಿವೀಲ್ ಮಾಡ್ತಾ ಇಲ್ಲ.
ಇಲ್ಲ ಅದು ಇಲ್ಲ, ಅದು ಕತೆ ಅಲ್ಲವೇ ಅಲ್ಲ ಅದು.
ಆ್ಯಕ್ಚುಲಿ ನನ್ಕಿಂತ ನನ್ಕಿಂತ ಜಾಸ್ತಿ ಪೇಮೆಂಟ್ ಕೊಟ್ಟಿರೋದೇ ಅವ್ರಿಗೆ.
ಓ
ಅಯ್ಯೋಯ್ಯೋ ಹ್ಞೂ
ಹಾ ಹೌದು,
ಹೌದು, ಸಿನಿಮಾದಲ್ಲಿ ಹೈಯೆಸ್ಟ್ ಪೇಮೆಂಟ್ ತಗೊಂಡಿರೋದೇ ಅವರು.
ನೋಡೋರು ಆಮೇಲೆ ಕರಗಿರ್ದ ಹೋದವ್ರು ಸುಮ್ಮನಿರಿ ಬ್ರೋ. ಅಯ್ಯೋ ಅದೇ ಎರಡು ಕೋಟಿ ನನ್ನ ಪೇಮೆಂಟು ಈ ಸಿನಿಮಾದಲ್ಲಿ ತಗೊಂಡಿರೋದು ನಾನು.
ಹ್ಮ್ ಹ್ಮ್
ಊರಲ್ಲಿ ಮನೆ ಕಟ್ಸ್ತಾ ಇದ್ದಾರೆ,
ಅಲ್ಲಿ ಬಿ ಎಮ್ ಡಬ್ಲ್ಯೂ ಕಾರ್ ನಿಂತದೆ ಆಚೆ, ಒಂದು ಸೈಟ್ ತಕೊಂಡವನಿ ಊರಲ್ಲಿ, ಜಮೀನು ತಕೊಂಡವನಿ ಅಂತ.
ಹ್ಮ್ ಹ್ಮ್ ಹ್ಮ್
ಏನು ಬ್ರೋ ನೀವು ಏನು ನಿಮ್ಗಿಂತ ಜಾಸ್ತಿ ಪೇಮೆಂಟ್ ತಗೊಬಿಟ್ನಂತ ಅವ್ರಿಗಿಂತ.
ನಮ್ಗೆ ಇವ್ರ ಡೇಟ್ಗೆ ಎಷ್ಟು ಕಾದ್ವಿ ನಾವು.
ಹ್ಮ್
ಹೀರೋ
ಮೇಡಮ್ ಸುಮ್ಮನಿರಿ ಮೇಡಮ್, ಅಲ್ಲಿ ಜನ ನೋಡ್ತೀರಿ. ಈಗ ಯಾರು ಸಿನಿಮಾದವ್ರು ನೋಡಿದ್ರೆ ಅವ್ರು ಯಾವ್ದಾರು ನೆಕ್ಸ್ಟ್ ಸಿನಿಮಾಗೆ ಹೇಳ್ಬೇಕು ಅಂದ್ರೆ ಅವ್ರು ಡೇಟ್ ಸಿಕ್ಕಿದ್ರೆ ಬಿಜಿ ಯಾವ್ದೋ ಟಿ ವಿಲಿ ಇದ್ರಲ್ಲಿ ನೋಡ್ತಿದ್ದೆ, ಇಂಟರ್ವಲ್ ಏನು ಇಲ್ವ, ಸುಮ್ಮನಿರಿ ಮೇಡಮ್ ನಿಮ್ದು ಅಮ್ಮ ಅನ್ತೀನಿ. ಅಯ್ಯೋ
ಇಲ್ಲ ತುಂಬಾ ಫ್ರೀ ಆಗಿದ್ದಾರೆ, ಸಾರಿ.
ಏನೇ ಹೀರೋ ಹೀರೋ ಆರಾಮ ಸಿಗ್ತಾ ಇಲ್ಲ, ಗಿಲ್ಲಿ ನಟ ಸಿಗ್ತಾ ಇಲ್ಲ.
ಹಾಂ
ನಾವು ಫೋನ್ ಮಾಡಿ ಮಾಡಿ ನಿಮ್ ಡೇಟ್ ಕೊಡಿ ಡೇಟ್ ಕೊಡಿ.
ಸರಿ ಆಯಿತು, ನಾನು ಸಿಗಲ್ಲ, ಯಾರೋ ಇವರು ಡೈರೆಕ್ಟ್ರ್ ಫೋನ್ ಮಾಡ್ತಾರಪ್ಪ.
ಏ ಸರಿ,
ಸರ್ ಹೆಂಗಿದೆ ಸರ್ ರೋಲು ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗೆ ಅನಿಸ್ತು?
ಏನಿಲ್ಲ ಮೇಡಮ್ ಫೋನ್ ಮಾಡಿದ್ರು ಕರೆದು ಫಸ್ಟು ಈಗ ಯಾರು ಲೇಡಿ ಡೈರೆಕ್ಟ್ರು ಅಂತಾರೆ, ಮೇಡಮೇ ಡೈರೆಕ್ಷನ್ ಮಾಡ್ತೀನಿ ಅಂತ.
ಹ್ಮ್
ನಾನು ಪ್ರೊಡ್ಯೂಸರು ಅನ್ಕೊಂಡಿದ್ದೆ ಫಸ್ಟು, ಇವರೇ ಡೈರೆಕ್ಷನ್ ಮಾಡ್ತೀನಿ ಅಂತಾರೆ.
ಹ್ಮ್ ಹ್ಮ್
ಹ್ಞೂ ಬಿಡು, ನಾವು ದಿನಕ್ಕೆ ನೂರೈವತ್ತು ಇನ್ನೂರು ಜನ ಹಿಂಗೆ ಸಿನಿಮಾ ಮಾಡ್ತೀವಿ ಅಂತ ಹಿಂಗೆ ಮೀಟ್ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟಿತ್ತು ಆ ಟೈಮಲ್ಲಿ.
ಹೌದಾ?
ಸಿನಿಮಾ ಅವ್ರು ಚಾನ್ಸ್ ಕೊಡ್ತೀನಿ ಅನ್ನೋದು, ಆಮೇಲೆ ಇನ್ನು ಮೂರು ತಿಂಗಳು ಮುಂದೆ ನಾಲ್ಕು ತಿಂಗಳು ಆದ್ಮೇಲೆ ಸ್ಟಾರ್ಟ್ ಐತೆ, ಹಬ್ಬ ಆದ್ಮೇಲೆ ಸ್ಟಾರ್ಟ್ ಐತೆ ಅಂತ.
ಹ್ಮ್ ಹ್ಮ್
ಮೇಡಮ್ ಮೀಟ್ ಮಾಡೋಕೆ ಹೋದಾಗ ಫಸ್ಟು ಸರಿ ಮೇಡಮ್ ಆಯಿತು ಮೇಡಮ್ ಆಯ್ತು, ಅಯ್ಯೋ ಇದು ಸ್ಟಾರ್ಟ್ ಆದ್ದು, ಈ ಆರು ತಿಂಗಳಾದ್ದು, ಒಂದು ವರ್ಷ ಆದ್ದು ಅಂತ ಸುಮ್ಮನೆ. ಆಮೇಲೆ ನನಗೆ ಇನ್ನೊಂದು ಖುಷಿ ಆಗ್ಬಿಟ್ಟದ್ದು ಏನಂದರೆ, ಮೇಡಮು ಆ ಸ್ಕ್ರಿಪ್ಟನ್ನ ಅಲ್ಲೇ ಕೊಟ್ಟು ಇದನ್ನ ಮಾಡಿಸೋದು, ರಿಹರ್ಸಲ್ ವರ್ಕ್ಶಾಪ್ಸ್
ಹ್ಮ್.
ನಾವು ಒಂಚೂರು ವರ್ಕ್ಶಾಪ್ ಮಾಡಿಸ್ಕೊಂಡು ಮಾಡ್ಕೊಂಡ್ವಿ.
ಮಾಡಿಸೋದು.
ಹ್ಮ್.
ಆವಾಗ ಒಂದು ನಂಬಿಕೆ ಬಂತು, ಓ ಮೇಡಮ್ ಚೆನ್ನಾಗಿ ಮಾಡ್ತಾರೆ, ಯಾಕೆ ಯಾರು ಮಾಡಲ್ಲ ಹಂಗೆ ಸಿನಿಮಾದಲ್ಲಿ ವರ್ಕ್ಶಾಪ್ ತುಂಬ ಕಮ್ಮಿ.
ಹ್ಮ್.
ಆಮೇಲೆ ಸರಿ ಅಂದ್ಬಿಟ್ಟು ಏನು ವರ್ಕ್ಶಾಪ್ ತಾನೇ ಮಾಡ್ಕೊತಾವ್ರು ಬಿಡು, ಶೂಟಿಂಗ್ ಏನು ಸ್ಟಾರ್ಟ್ ಆಯ್ತು ಆಗಲ್ವ ಅಂತ ನಾನು ಸುಮ್ಮನಿದ್ದೆ.
ಹ್ಮ್.
ತಿರ್ಗಾ ಶೂಟಿಂಗು ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯೋ ಶೂಟಿಂಗ್ ಸ್ಟಾರ್ಟ್ ಆದ್ರೇನು ಮುಗಿಬೇಕಲ್ವ, ಅಲ್ಲಿ ಗಂಟೆ ಕರ್ದಾರ ಇಲ್ಲೋ ಒಂದಿನ ಹೇಳ್ತೀನಿ ಅನ್ಕ ಸುಮ್ಮನೆ ಅದು ಮುಗ್ದೋಗ್ಬಿಡ್ತು.
ಹ್ಮ್. ಹ್ಮ್.
ಡಬ್ಬಿಂಗು ಆಗೋಯ್ತು, ಎಲ್ಲ ಆಗೋಯ್ತು, ಈಗ ರಿಲೀಸಿಗೆ ರೆಡಿ ಆಗತ್ತೆ.
ಸೂಪರ್.
ಅದೊಂದು ಖುಷಿ ಮೇಡಮ್ ಒನ್ ಟೈಮ್ಗೆ. ಆಮೇಲೆ ದುಡ್ಡು ಪೇಮೆಂಟ್ ವಿಷಯದಲ್ಲೇ ಅಷ್ಟೇ, ಅವತ್ತು ಶೂಟಿಂಗ್ ಆದ್ರೆ ಅವತ್ತೇ ಕ್ಲಿಯರ್ ಮಾಡಿ ಕಳಿಸ್ಬಿಟ್ರು, ಎಷ್ಟು ಮಾತಾಡಿದೀವಿ ಅಷ್ಟು.
ಹ್ಮ್. ಹ್ಮ್.
ಅದೊಂದು ಖುಷಿ.
ಹ್ಮ್.
ಎಷ್ಟೋ ಸಿನಿಮಾದಲ್ಲಿ ಪೇಮೆಂಟೇ ಕೊಡ್ತಿರಲ್ಲ ಕಣ, ನಾವು ಕಿತ್ತಾಡಿ ಹೊಡೆದಾಡಿ ಅವ್ರ ತಾವು ಇದು ಮಾಡ್ಕೊ ಬರುವ ಅದೊಂದು ಖುಷಿ.
ಹ್ಮ್.
ಸಿನಿಮಾ ನಮ್ಗೆ ಕೊಟ್ಟಿರೋ ಕ್ಯಾರೆಕ್ಟ್ರು ಚೆನ್ನಾಗಿತ್ತು, ನೋಡಬೇಕು ರಿಲೀಸ್ ಆದಮೇಲೆ ಹೆಂಗಾಯ್ತದೆ ಅಂತ.
ಹ್ಮ್. ಹ್ಮ್. ಎಷ್ಟನೇ ಸಿನಿಮಾ ಸರ್ ಇದು?
ಅಯ್ಯೋ ಇಪ್ಪತ್ತು ಇಪ್ಪತ್ತೈದು ಪಿಕ್ಚರ್ ಮಾಡೋನಿ, ಎಲ್ಲ ಅದೇ ಕತೆ.
ಹಾಂ. ಹಾಂ.
ಒಂದೊಂದು ಸ್ಟಾರ್ಟ್ ಆಯ್ತವೆ, ಇನ್ನೊಂದು ಅಲ್ಲೇ ನಿಂತ್ಕೊತವೆ, ಒಂದು ಕಂಪ್ಲೀಟ್ ಆಯ್ತವೆ, ರಿಲೀಸ್ ಆಗಿರೋದಿಲ್ಲ, ಹಿಂಗೆ ಹಿಂಗೆ ಆಗವೆ.
ಹ್ಮ್. ಹ್ಮ್.
ಇಲ್ಲಿ ಗಂಟ ಒಂದು ನಾಲ್ಕೈದು ಆರು ಪಿಕ್ಚರ್ ರಿಲೀಸ್ ಆಗಿರ್ಬೇಕು.
ಹ್ಮ್. ಹ್ಮ್.
ಅದರಲ್ಲಿ ಈಗ ನೆಕ್ಸ್ಟ್ ತಿಂಗಳು ಮೇಡಮ್ನು ನಮ್ಮದು langoti man ರಿಲೀಸ್ ಆಗ್ತಾಯಿದೆ, ನೋಡೋಣ ಏನಾಗುತ್ತೆ ಅಂತ.
ಹ್ಮ್. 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 ಮೇಡಮ್, ಕತೆ ಎಲ್ಲ ಹೆಂಗೆ ಉಳಿದಿದ್ದು, ಹೆಂಗೆ ಶುರು ಆಗಿದ್ದು ಇದು ಥಾಟ್ ಎಲ್ಲ?
ಥಾಟ್ ಹೇಳಿಬಿಟ್ರೆ ಆಮೇಲೆ ಸಿನಿಮಾದ ಎಸೆನ್ಸ್ ಗೊತ್ತಾಗ್ಬಿಡುತ್ತೆ.
ಹ್ಮ್. ಹ್ಮ್.
ಬಟ್ ಏನಂದ್ರೆ ಹೌದು, ಒಂದೇನೋ ಒಂದು ವಿಷಯ ನಾವು ಹೇಳಬೇಕಂತ ಹೊರಟಾಗ ಅದಕ್ಕೆ ಯಾವ ವಸ್ತುನ ತಗೊಂಡ್ರೆ ಅದಕ್ಕೆ ಜಸ್ಟಿಫೈ ಆಗುತ್ತೆ ಅಂತ ಅಂತ ನಮ್ಗೆ ಫಸ್ಟ್ ಬಂದಿದ್ದು ಲಂಗೋಟಿ.
ಹ್ಮ್. ಹ್ಮ್. ಓಕೆ.
ಸಿ ಲಂಗೋಟಿ ಅನ್ನೋದೇನು ಅಂತಂದರೆ ಒಂದು it is a piece of cloth ಅಷ್ಟೇ. ಈಗ ಮನುಷ್ಯ ಮೊದಲು ನಾನೇನೋ ಮುಚ್ಕೊಳಕ್ ಬೇಕು ಅಂತಂದಾಗ ಸೊಪ್ಪು ಸದೆ ಹಾಕೊಂಡ, ಅದಾದ್ಮೇಲೆ ಇಮಿಡಿಯೇಟಾಗಿ ಒಂದು ಬಟ್ಟೆ ಅಂತ ಕಂಡು ಹಿಡಿದ್ನಲ್ಲ, ಅದು ಒಂದು ಪೀಸ್ ಆಫ್ ಕ್ಲಾತ್ ನಾವು ಇವತ್ತೇನು ಲಂಗೋಟಿ ಅಂತೀವೋ.
ಹ್ಮ್. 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 ಹೌದು.
ಆ ಬಟ್ಟೆ ಕಂಡು ಹಿಡಿದಾದ್ಮೇಲೆ ಕೊನೆಗೆ ಜಾತಿ ಸಂಪ್ರದಾಯಗಳು ನಮ್ಮ ನಮ್ಮ ಉಡುಗೆ ತೊಡುಗೆ ಅಂತ ಬಂದಿತ್ತು. ಸೊ ನಾವು ಅಡ್ರೆಸ್ ಮಾಡ್ತಾ ಇನಿಷಿಯಲಲ್ಲಿ ಒಂದು ಬಟ್ಟೆ ಅಂತ ನಮ್ಮ ಬರೀ ಇಂಡಿಯಾದಲ್ಲಿ ಅಂತಲ್ಲ, ಎಲ್ಲ ಕಡೆನೂ.
ಹ್ಮ್. ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಜಪಾನಲ್ಲಿ ಸೇಮ್ ಅದೇ ಪೀಸ್ ಆಫ್ ಕ್ಲಾತ್ ಹಾಕೋತಾರೆ, ಅವ್ರು ಅದನ್ನ ಫುಂಡೋಶಿ ಅಂತ ಕರೀತಾರೆ.
ಹ್ಮ್. ಹ್ಮ್.
ಅದೇ ಹವಾಯನ್ನಲ್ಲಿ ಅವರು ಕೂಡ ಒಂದು ಪೀಸ್ ಆಫ್ ಕ್ಲಾತ್ ಅದೇ ಥರ ಸ್ವಲ್ಪ ಇದ್ರಲ್ಲಿ ಹಾಕ್ತಾರೆ, ಅದನ್ನ ಅವರು ಮಾಲು ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಲಾಂಗ್ ಕ್ಲಾತ್ ಅಂತ ಕರೀತಾರೆ.
ಹ್ಮ್. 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 ಹ್ಮ್.
Line cloth,
so ಹಾಗಾಗಿ ಲಾಂಗ್ ಕ್ಲಾತ್ ಹ್ಞೂ ಅಂತ ಕರೀತಾರೆ.
long cloth.
ಸೊ ಇದು ಯಾವುದೋ ಒಂದು ದೇಶದ್ದು ಅಥವಾ ಒಂದು ಇದು ಅಂತಲ್ಲ, ಅಕ್ರಾಸ್ the ಅಂದರೆ ವರ್ಲ್ಡಲ್ಲಿ ಮೊದಲು ಒಂದು ತುಂಡು ಬಟ್ಟೆ ಅಂತ ಕಂಡು ಹಿಡಿದ್ರು.
ಹ್ಮ್. ಹ್ಮ್. ಹ್ಮ್.
ಆ ತುಂಡು ಬಟ್ಟೆ ಇಟ್ಟುಕೊಂಡು ನಾವು ಮಾಡ್ತಾ ಇರೋದು ಸಿನಿಮಾ. ಸೊ ನಮಗೆ ಒಂದು ಏನೋ ಒಂದು ವಸ್ತು ಹೇಳಬೇಕು, ಒಂದು ಕಾನ್ಸೆಪ್ಟನ್ನ ಹೇಳಬೇಕು ಅಂತ ನಮಗೆ ತುಂಡು ಬಟ್ಟೆ ಬೇಕು ಅಂದಾಗ ಲಂಗೋಟಿ ಅಂತ ಬಂತು.
ಹ್ಮ್. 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 ಹ್ಮ್.
ಆಮೇಲೆ ಲಂಗೋಟಿ ಅನ್ನೋದು ನಮ್ಮ ಕಡೆ ಅಂತೂ ಎಲ್ಲರೂ ಹಾಕ್ತಾರೆ, ರೈತರು ಹಾಕ್ತಾರೆ, ರೆಸ್ಲರ್ಸ್ ಹಾಕ್ತಾರೆ, ಒಂದು ಮೀನು ಹಿಡಿಯೋಕೆ ಹೋದವ್ರು ಹಾಕ್ತಾರೆ, ಒಂದು ಮರ ಕಡಿಯೋಕೆ ಹೋದವ್ರು ಹಾಕ್ತಾರೆ, ಹಾಗೆ ಅಂದರೆ ಪೂಜಾರಿಗಳು ಹಾಕ್ತಾರೆ.
ಹ್ಮ್. ಹೌದು. ಹ್ಮ್.
ಸೊ ನಮ್ಮ ಕಡೆ ಅಥವಾ ನನಗೆ ನೋಡ್ತಿದ್ದ ಹಾಗೇನೆ ಅಥವಾ ನಾವು ಲಂಗೋಟಿ ಪುಟಗೋಸಿ ಅಂತ ಏನು ಕರಿತೀವೋ ಇದು ಎಲ್ಲರೂ ಹಾಕುವಂಥದ್ದು ಒಂದು ತುಂಡು ಬಟ್ಟೆ ಅಷ್ಟೇ.
ಹ್ಮ್. ಹ್ಮ್.
ಕೆಲವೊಂದು ಬುಡಕಟ್ಟು ಜನಾಂಗದಲ್ಲೂ ಹಾಕ್ತಾರೆ. ಸೊ ನಮಗೆ ನಾವು ಹೇಳಬೇಕಾಗಿತ್ತು ಹೊರಟು ಅಂತ ಆ ಪ್ಯೂರ್ ಫಾರ್ಮ್ ಆಫ್ ಬಟ್ಟೆ ಅಷ್ಟೇ. ಸೊ ಅದು ನಮಗೆ ಸಾಥ್ ಕೊಡುತ್ತೆ ಅಂತ ಅನ್ನಿಸ್ತು. ಅದಾದ್ಮೇಲೆ ನಾವು ಅದು ಸರಿ, ಅದಕ್ಕೆ ಏನು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಮಾಡಬೇಕು, ಕ್ಯಾರೆಕ್ಟರೈಸೇಷನ್ ಹೇಗೆ ಮಾಡಬೇಕು ಅಂತ ಕೂತಾಗ ಒಂದು ಕ್ಯಾರೆಕ್ಟರ್ ಅಂತ ರೆಡಿ ಮಾಡ್ಕೊಂಡ್ವಿ. ಅವ್ನ ಕ್ಯಾರೆಕ್ಟರ್ ಹೀರೋ ಹಿಂಗಿರಬೇಕು, ಅವನಿಗೆ ಲಂಗೋಟಿ ಅಂದ್ರೆ ಆಗಬಾರ್ದು ಅಂತ ಆ ಥರ ಒಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರೈಸೇಷನ್ ರೆಡಿ ಮಾಡ್ಕೊಂಡ್ವಿ. ಕ್ಯಾರೆಕ್ಟರೈಸೇಷನ್ ರೆಡಿ ಮಾಡಾದ್ಮೇಲೆ ಆಕ್ಚುಲಿ ನಾವು ಫ್ಯಾಮಿಲಿಗೆ ಹೋಗಿದ್ದು. ಸೊ ಇವನು ಯಾವುದು ಒಂದು ವ್ಯಾಪಾರಿ ಫ್ಯಾಮಿಲಿಲಿ ಇದ್ರೆ ಬೆಟರ, ಅಥವಾ ಒಂದು ಯಾವುದೊಂದು ಕಾರ್ಮಿಕ ಫ್ಯಾಮಿಲಿಲಿ ಇದ್ರೆ ಬೆಟರ, ಅಥವಾ ಒಂದು ಪುರೋಹಿತ ಫ್ಯಾಮಿಲಿಲಿ ಇದ್ರೆ ಬೆಟರ ಅಂತ ಆಮೇಲೆ ಯಾವ ಫ್ಯಾಮಿಲಿಯಲ್ಲಿ ಇಟ್ಟರೆ ನಮ್ಮ ಕತೆಗೆ ಜಸ್ಟಿಫಿಕೇಶನ್ ಸಿಗುತ್ತೆ ಅಂತ ಹೋದಾಗ ಆವಾಗ ನಮಗೆ ಸಿಕ್ಕಿದ್ದು ಪೌರೋಹಿತ್ಯ ಪ್ರೊಫೆಷನ್ ಆಗಿ ನಾನು ಇದನ್ನ ಹೇಳ್ತಾ ಇರೋದು. ಯಾಕಂದ್ರೆ ನಾವು ಕತೆಯಾಗಿ ನೋಡ್ತಾ ಇದ್ರೆ ಪ್ರೊಫೆಷನ್, ಫ್ಯಾಮಿಲಿ ಪ್ರೊಫೆಷನ್ ಅಂತ ಇಟ್ಕೊಂಡು ಹುಡುಕಿದ್ದು. ಆಗ ಪೌರೋಹಿತ್ಯ ಫ್ಯಾಮಿಲಿ ಸಿಕ್ಕರೆ ನಮ್ಗೆ ಜಸ್ಟಿಫಿಕೇಶನ್ ಸಿಗುತ್ತೆ ಅಂತ ಆಮೇಲೆ ಅಲ್ಲಿ ಒಂದಿಷ್ಟು ಕ್ಯಾರೆಕ್ಟರ್ನ ರೆಡಿ ಮಾಡ್ಕೊಂಡು ಹೋದ್ವಿ. ತಂದೆ ಇದ್ರೆ ಬೆಟರ, ತಾಯಿ ಇದ್ರೆ ಬೆಟರ, ಅಜ್ಜ ಇದ್ರೆ ಬೆಟರ, ಅಜ್ಜಿ ಇದ್ರೆ ಬೆಟರ ಅಂದ್ರೆ ಕತೆ ಹುಡ್ಕೊಂಡು ಹೋಗುವಂತ ಒಂದು ಸ್ಟೇಜಸ್ ನಾನು ಹೇಳ್ತಾ ಇರೋದು. ಸೊ ನಮಗೆ ಅವಾಗೆಲ್ಲ ಏನಾಯ್ತು, ಓಕೆ ಒಂದು ತಾತ ಬೇಕು, ಒಂದು ಅಮ್ಮ ಬೇಕು, ಸೊ ಈ ಥರ ಒಂದು ಸ್ಟ್ರಿಕ್ಟ್ ತಾತ ಇರಬೇಕು, ಒಂದು ರಿಚುವಲ್ಸ್ನ ಫಾಲೋ ಮಾಡುವಂಥವ್ರು ಅಂತ ಆಮೇಲೆ ಅವ್ರನ್ನ ಫಿಕ್ಸ್ ಮಾಡ್ಕೊಂಡ್ವಿ. ಆಮೇಲೆ ಮತ್ತೆ ಬೇರೆ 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 ಆ್ಯಕ್ಚುಲಿ ಅದೇ ಬೇರೆ ಬೇರೆ ಪ್ರೊಫೆಷನ್ಸು ಬರುತ್ತೆ. ಅಂದರೆ ಒಂದು ವ್ಯಾಪಾರಿ ಪ್ರೊಫೆಷನ್ನು ಬರುತ್ತೆ, ಒಂದು ಕಾರ್ಮಿಕರ ಪ್ರೊಫೆಷನ್ನು ಬರುತ್ತೆ. ಆಮೇಲೆ ನಾವು ಜಾತಿ ಅಂತ ಹೋದಾಗ, ಪಂಗಡ ಅಂತ ಹೋದಾಗ ಇಲ್ಲಿ ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿನೂ ಬರುತ್ತೆ, ಮುಸ್ಲಿಂ ಫ್ಯಾಮಿಲಿನೂ ಬರುತ್ತೆ. ಎಲ್ಲರೂ ಒಂದು ಸಪೋರ್ಟಿವ್ ಆಗ್ತಾ ಆಗ್ತಾ ಹೋಗ್ತಾ ನಮಗೆ ಮೇನ್ ಪ್ರೊಟಗನಿಸ್ಟ್ ನಮಗೆ ಪೌರೋಹಿತ್ಯ ಫ್ಯಾಮಿಲಿಯಲ್ಲಿ ಬಂದರೆ ಚೆನ್ನಾಗಿ ಅಂತ ಕೊನೆಗೆ ಹಾಗೆ ಫಿಕ್ಸ್ ಮಾಡ್ಕೊಂಡು. ಸೊ ಇದು ಲಾಟ್ ಆಫ್ ಬ್ರೈನ್ ಸ್ಟಾರ್ಮ್ ಆಗಿದೆ. ಆಮೇಲೆ ನಾವು ಬ್ರೈನ್ ಸ್ಟಾರ್ಮ್ ಆಗಬೇಕಾದ್ರೂ ಕೂಡ ಅಂದರೆ ಸಂಪ್ರದಾಯನ ಬಲ್ಲಂಥ ಪಂಡಿತರನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ರೈಟರ್ಸ್ನ. ಸೊ ಅಂದರೆ ಇಲ್ಲಿ ನಾವು ಕತೆ ಏನು ಹೇಳ್ಕೋದ್ರೆ ಅದು ಫೋಕಸ್ ಆಗಬೇಕು, ಕಾಮಿಡಿ ಅಂದರೆ ಕಾಮಿಡಿಯಾಗೇ ತಗೋಬೇಕು ಜನ ಅನ್ನೋದನ್ನ ಒಂದಿಷ್ಟು ಬ್ರೈನ್ ಸ್ಟಾರ್ಮ್ ಮಾಡ್ಕೊಂಡಿದ್ದೀವಿ. ಸೊ ಅದು ಹಾಗೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಕತೆ ಹೋಗಿತ್ತು.
ಸೂಪರ್. ಸರ್, ಲಂಗೋಟಿ ಹಾಕೊಂಡು ಶೂಟಿಂಗ್ ಮಾಡಿದ್ದಿಲ್ಲ ಹೆಂಗಿತ್ತು? ಶೂಟಿಂಗ್ ಸೆಟ್ಲ ತುಂಬ ಜನ, ಆ ಜನರ ನಡುವೆ ಲಂಗೋಟಿ ಹಾಕೊಂಡು ಶೂಟಿಂಗ್ ಮಾಡಿದ್ದು ಎಲ್ಲ.
ನನಗೇನಿಲ್ಲ, ನೋಡಿದವ್ರಿಗೆ ಏನಾದರೂ ಅನ್ಸ್ಬೇಕು, ಅನಿಸ್ತಾ ಇರಲಿಲ್ಲ, ನನಗೆ ಆರಾಮಾಗಿದ್ದೆ, ಚೆನ್ನಾಗಿತ್ತು.
ಅದು ಆ್ಯಕ್ಚುಲಿ
ಒಂದು ಸ್ಟಾರ್ಟಿಂಗ್ ಒಂದು ಎರಡು ಸಲ ಒಂದು ಇದಾಯ್ತು. ನಾನು ಟೀಸರಲ್ಲಿ ನೋಡಿದ್ರಲ್ಲ, ಮೇಲಿಂದ ಜಂಪ್ ಮಾಡ್ತೀನಲ್ಲ, ಅಲ್ಲಿ ನೋಡಿದಾಗ ನ್ಯಾಷನಲ್ ಕಾಲೇಜ್, ಆ ಜೈನ್ ಕಾಲೇಜ್ ಹುಡುಗಿರೆಲ್ಲ ನೋಡ್ತಾ ಇದ್ರು ನನಗೆ, ಅಯ್ಯೋ ನೋಡ್ತಾ ಇದ್ರಲ್ಲ. ಆದರೂ ಆಮೇಲೆ ಅದು ಅದ್ರಲ್ಲಿ ಬೇರೆ ಅಲ್ಲಿಂದ ಹೈಟಿಂದ ಈ ಹೈಟಿಂದ ಎಗರುತ್ತಾ ಇದ್ನಲ್ಲ, ಅದೊಂದು ಸ್ವಲ್ಪ ನಡ್ಕ ಬೇರೆ ಇತ್ತು ನನಗೆ. ಫಸ್ಟ್ ಎರಡು ಸಲ ಆದ್ಮೇಲೆ ಈಸಿ ಅನಿಸ್ಬಿಡ್ತು, ಆಮೇಲೆ ಜಂಪ್ ಮಾಡಿದೆ, ಚೆನ್ನಾಗಿತ್ತು. ನೀವೊಂದ್ಸಲ ಯಾಕೆ ನೋಡಿ
ಲಂಗೋಟಿ ಚೆನ್ನಾಗಿತ್ತ? ಹಾಕಿ
ಬ್ರೋ, ಲಂಗೋಟಿ ಹಾಕೋದ್ರಿಂದ ತುಂಬಾ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ ಬಾಡಿಲಿ. ನಮ್ಮ ಬಾಡಿಲಿ ಮ್ಯಾಗ್ನೆಟಿಕ್ ಎನರ್ಜಿ ಇರುತ್ತೆ. ಆ ಎನರ್ಜಿ ಏನಂದ್ರೆ, ನಾವು ಇವತ್ತು ಅಂಡರ್ವೇರ್ ಹಾಕ್ತಾ ಇದೀವಲ್ಲ, ಸೊ ಅದು ಅದರಿಂದ ಏನಾಗ್ತಿದೆ, ಅದಕ್ಕೆ ಡೌನ್ ಫ್ಲೋ ಆಗ್ತಿದೆ. ಲಂಗೋಟಿ ಹಾಕಿದ್ರೆ ಏನಾಗುತ್ತೆ, ಆ ಎನರ್ಜಿ ವಾಪಸ್ ಹೋಗಿ ತಿರ್ಗಾ ಮೇಲ್ ಬರುತ್ತೆ. ಸೊ ತುಂಬಾ ಏನೇನೋ ಇದೆ, ಅದು ನನಗೂ ಅಷ್ಟು ಗೊತ್ತಿಲ್ಲ, ತಿಳ್ಕೊಂಡು ನಾನು ಯಾವಾಗಾದ್ರೂ ಹೇಳ್ತೀನಿ.
ಸರ್, ನೀವು ಲಂಗೋಟಿ ಯಾವ್ದಾದ್ರು ಟ್ರೈ ಮಾಡಿದ್ದೀರಾ?
ಇಲ್ಲ ಸರ್, ಮಾಡಿಲ್ಲ. ಚಡ್ಡಿ ಹಾಕತ್ತೀವಿ, ಅಂಡರ್ವೇರ್ ಹಾಕತ್ತೀವಿ ಅಷ್ಟೇ.
ನಾವು ಆ್ಯಕ್ಚುಲಿ ಅಂದ್ಕೋತಿದ್ವಿ, ಶೂಟಲ್ಲಿ ಯಾರ್ಯಾರು ಲಂಗೋಟಿ ಹಾಕೊಂಡ್ಬರ್ತಾರೋ ಅವ್ರಿಗಷ್ಟೇ ಆಪ್ಷನ್, ಒಂದು ಅಪರ್ಚುನಿಟಿ ಅಂತ.
ಲಾ ಹಂಗಾರೆ ನಾನು ಹಾಕಬತ್ತಿದ್ದೆ.
ಹ್ಞೂ
ನೀವು ಹೇಳಿದ್ರಿ ಅಲ್ಲಿಂದ ರೂಮಿಂದಾನೆ ಹಾಕ ಬಂದ್ಬಿಡ್ಬ ನಾನು. ಬೈಕ್ ತಕ ನಿಂಗೆ ಕೂತ್ಕೊಂಡು ಲಂಗೋಟಿ ಹಾಕ. ನೀವು ಹಾಕಿದ್ರಿ?
ಲಂಗೋಟಿ ಹಾಕಿದವರೆಲ್ಲ langoti man ಅಷ್ಟೇ.
ಹ್ಞೂ, ನೀವು ಹಾಕಿದ್ರಿ ಸರ್ ಆಗ್ಲಕ್ಕ?
ಇಲ್ಲ ಸರ್.
ನೀವು ಹಾಕಿಲ್ವ?
ಮೇಡಮ್, ಯಾರ್ಯಾರು ಇದ್ದಾರೆ ಸಿನಿಮಾದಲ್ಲಿ ಉಳಿದಂತೆ?
ಸಿನಿಮಾದಲ್ಲಿ ಅದೇ ಮೇನ್ ಹೀರೋ ಆಕಾಶ್ ರಾಂಬೋ. ಸೊ ಅದೊಂದು ಹೇಳ್ತೀನಿ, ಆಕಾಶ್ ರಾಂಬೋ ಅಂದರೆ ನಾನು ಆ್ಯಕ್ಚುಲಿ ಅದೇ ಒಂದು ಲಂಗೋಟಿನ ಬೋಲ್ಡ ಹಾಕುವಂಥ ಹುಡುಗ ಬೇಕು ಈ ಪಾತ್ರಕ್ಕೆ.
ಹ್ಞೂ
ನನಗೆ ಸಿ ನೋನ್ ಫೇಸು ಅದು ಬೇಕಾಗಿರಲಿಲ್ಲ, ಒಂದು ಆ್ಯಪ್ಟಾಗಿರೋ ಕ್ಯಾರೆಕ್ಟರ್ ಲಂಗೋಟಿಯನ್ನು ಓಪನ್ನಾಗಿ ಹಾಕೋಕ್ಕೆ ರೆಡಿ ಇರುವಂಥವ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹಾಗೆ ಅಂದ್ರೆ ಆಗ ಒಂದಿಷ್ಟು ಇದು ಮಾಡಿ ಸೆಲೆಕ್ಟ್ ಮಾಡಿ ಓಕೆ ಇವ್ರಾಗ್ಬೋದು ಇವ್ರಾಗ್ಬೋದು ಅಂತ ಯಾರು ಕೇಳಿದ್ವು.
ಹ್ಞೂ
ಎಲ್ಲೋ ಕತೆ ತುಂಬ ಚೆನ್ನಾಗಿದೆ, ಬಟ್ ಲಂಗೋಟಿ ಹಾಕೊಳ್ಳೋ ಸ್ವಲ್ಪ ಮುಜುಗರ ಆಗತ್ತೆ ಅನ್ನೋ ಥರ ಇತ್ತು.
ಹ್ಞೂ ಹ್ಞೂ
ಕೊನೆ ನನಗೆ ಹೇಗಾಯಿತು ಅಂದರೆ ಕತೆ ಹೇಳ್ತಾ ಇರಲಿಲ್ಲ ಫಸ್ಟ್.
ಹ್ಞೂ
ಅಂದರೆ ನನಗೆ ಓಕೆ ಇವರು ಮ್ಯಾಚ್ ಆಗ್ತಾರೆ ಕ್ಯಾರೆಕ್ಟರ್ಗೆ ಅಂತಂದ್ಮೇಲೆ ನೀವು ಲಂಗೋಟಿ ಹಾಕ್ತೀರಾ, ಬರೀ ಲಂಗೋಟಿ ನಿಲ್ತೀರಾ, ಫಸ್ಟ್ ಕ್ವೆಶನ್ ಅದು.
ಹ್ಞೂ ಹ್ಞೂ
ಅದು ಆನ್ಸರ್ ಮಾಡಿದ್ಮೇಲೆ ಕೊನೆ ಕತೆಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಸೊ ಆಮೇಲೆ ಕೊನೆ ನಂಗೆ ಇವ್ರ ರೆಫರೆನ್ಸ್ ನಮ್ಮ ಕಾಮನ್ ಫ್ರೆಂಡಿಂದ ಸಿಕ್ತು,
ಕೃಷ್ಣ
ಹ್ಞೂ
ಹಾಂ ಕೃಷ್ಣ ಚೈತನ್ಯ ಅಂತ,
ಚೈತನ್ಯ ಅಂತ ಬ್ರದರ್, ಕರ್ವ ಮೂವಿ ಪ್ರೊಡ್ಯೂಸರ್ ಇದಾರಲ್ಲ.
Producer Diya.
six minus two producer, ಹಾಂ Diya producer.
Thank you sir.
ಹ್ಞೂ
ಹಾಂ ಸೊ ಅವ್ರ ಹತ್ರ ಅಂದ್ರೆ ಯಾರು ಇದ್ರೆ ಹೇಳಿ ಅಂದ್ಕೊಂಡು ಅವ್ರು ಇಮಿಡಿಯೇಟಾಗಿ ಒಬ್ಬ ಹುಡುಗ ಇದ್ದಾನೆ ನೋಡು, ಕೆ ಜಿ ಎಫ್ ಟೀಮಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತ ನಂಗೆ ನಂಬರ್ ಕೊಟ್ಟರು.
ಹ್ಞೂ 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 ನೀವೇನು ವರ್ಕ್ ಮಾಡಿ ಸರ್ ಕೆ ಜಿ ಎಫ್ ಟೀಮಲ್ಲಿ?
ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೆ. ಅಸಿಸ್ಟೆಂಟ್ ಡೈರೆಕ್ಟರಾಗಿ ಸೇರ್ಕೊಂಡಿದ್ದು, ಕ್ಯಾಮ್ರಾ ಅಸಿಸ್ಟೆಂಟಾಗಿ ಸೇರ್ಕೊಂಡಿದ್ದು.
ಹ್ಞೂ ಹ್ಞೂ
ಪ್ರತಿಯೊಂದು ಕೆಲಸನೂ ಮಾಡ್ತಿದ್ದೆ. ಆಮೇಲೆ ಡಾಕ್ಟರ್ ಆಗೋ ಕೆಲಸ ಮಾಡ್ತಿದ್ದೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ.
ಹ್ಞೂ
ಯಾರಿಗಾನ ಏನೋ ನೋವು ಅಥವಾ ಏನೋ ಎಬ್ಬಿ ಅಂದರೆ ಕೆ ಜಿ ಎಫ್ ಸೆಟ್ಟು ತುಂಬ ದೊಡ್ಡದಲ್ಲ, ಯಾರನ್ನ ಬೀಳೋರು, ಏನಾದ್ರು ಗಾಯ ಮಾಡ್ಕೊಳ್ಳೋರು, ಗ್ಯಾಸ್ಟ್ರಿಕ್ಕು, ನನ್ನ ನಿಜವಾಗ್ಲೂ ಡಾಕ್ಟರ್ ಅಂದ್ಕೊಂಡ್ಬಿಟ್ಟಿರೋರು.
ಹ್ಞೂ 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 ಹಾಂ
ಆಮೇಲೆ ಡ್ರೋನ್ ಹ್ಯಾಂಡ್ಲ್ ಮಾಡ್ತಾ ಇದ್ದೆ ಭುವನ್ ಸರ್ದು.
ಹ್ಞೂ ಹ್ಞೂ ಹ್ಞೂ
ಭುವನ್ ಸರ್ ಜೊತೆ, ಭುವನ್ ಸರಿಂದನೇ ನಾನು ಫಸ್ಟ್ ಕೆ ಜಿ ಎಫ್ಗೆ ಹೋಗಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಸೆವೆನ್ ಇಯರ್ಸ್ ಅಲ್ಲೇ ಕೆಲಸ ಮಾಡಿದೆ.
ಸೂಪರ್ ಸರ್. ಹೆಂಗೆ ನಡೀತಿದೆ ಸರ್ ಈಗ ಶೋಸು? ಶೋಸನ್ನು ಮಾಡ್ತಾಯಿದ್ದೀರಾ, ಸಿನಿಮಾನು ಮಾಡ್ತಾಯಿದ್ದೀರಾ?
ಚೆನ್ನಾಗಿ ನಡಿ ಚೆನ್ನಾಗಿ ನಡೀತಾ ಇದೆ ಸರ್. ಏನೋ ಮೇಡಮ್ ನೋಡಿದ್ರೆ ಬಿಜಿ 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 ಅನ್ಕೊಂಡು ನಮಗೆ ಫೋನ್ ಮಾಡಿದಾಗೆಲ್ಲ ರೇಗಿಸ್ತಾರೆ, ನೀವು ಬಿಜಿ ನೀವು ಬಿಜಿ ಬಿಜಿ ಅಂದ್ಬಿಟ್ಟು.
ಹ್ಞೂ ಹಾಂ
ಮೊನ್ನೆ ಟೀಸರ್ ಲಾಂಚಿಗೆ ಬಂದಿಲ್ಲ, ನಾನು
ಹ್ಞೂ ಹ್ಞೂ
ಊರಿಗೆ ಹೋಗ್ಬಿಟ್ಟಿದೆ ಮೇಡಮ್ ಅವಾಗ.
ಹದಿನೈದು ದಿವಸದಿಂದ ಫೋನ್ ಮಾಡಿ ಗಿಲ್ಲಿ ಮಿಸ್ ಮಾಡಬೇಡಿ ಮಿಸ್ ಮಾಡಬೇಡಿ ಅಂದಿದ್ದೀನಿ.
ಹ್ಞೂ
ಏ ಇಲ್ಲ ಮೇಡಮ್ ಪಕ್ಕ ಬರ್ತೀನಿ ಪಕ್ಕ ಬರ್ತೀನಿ ಅಂತ ಅವ್ರು ಕೈ ಕೊಟ್ಟರು.
ಹ್ಞೂ ಹ್ಞೂ
ಏ ಅಯ್ಯೋ ಇಲ್ಲ ಮೇಡಮ್ ಅದೇನೋ ಎಮರ್ಜೆನ್ಸಿ ಬಂತು, ಅಲ್ಲಿ ಹೋದೆ ಇಲ್ಲಿ ಹೋದೆ.
ಇವಾಗ ಅದಕ್ಕೆ ಮೇಡಮ್ಗೆ ಈಗ ಹ್ಞೂ ಮೇಡಮ್ಗೆ ಸಾರಿ ಕೇಳ್ತಾ ಇದ್ದೀನಿ.
ಊರಲ್ಲಿ ಯಾರೋ ತೀರೋಗಿದ್ರು ಅಂತ ಅಂದರು.
ಸಾರಿ ಮೇಡಮ್, ಇಂಟ್ರಿ ಇಂಟರ್ವ್ಯೂ ಮಾಡೋಗಿ ಬನ್ನಿ.
ಹ್ಞೂ
ಹ್ಞೂ ಇದು
ಸರ್, ಗಿಲ್ಲಿ ನಟ ಅಂದರೆ ಅದೇ ಪ್ರಾಪರ್ಟಿ ಕಾಮಿಡಿಗೆ ಫೇಮಸ್ಸು. ಯಾವ್ದಾದ್ರು ಒಂದು ಪಂಚ್ ಕೊಡ್ಬೋದಾ ಈಗ?
ಹಾಂ ನೋಡಿ ಕೊಡ್ತೀನಿ.
ಹ್ಞೂ
ಏನಂತ ಬೀಳ್ತೀಳಿ ಫೋನು?
ಏನಕ್ಕೆ?
ಸೋಫಾ
ಬ್ಯಾಲೆನ್ಸ್ ಇಲ್ಲ.
ಹಾಂ
ಅರ್ಥ ಆಗಿಲ್ಲ ಮೇಡಮ್. ಇನ್ನೊಂದು ಮಾಡ್ತೀನಿ.
ಫೋನ್ ಬಿಟ್ಟು ಓ ಹಂಗಷ್ಟೇ, ಸಿಂಪಲ್.
ಓ ಬ್ಯಾಲೆನ್ಸು ಮೊಬೈಲ್ ಒಳಗಡೆ ರೀಚಾರ್ಜು ಬ್ಯಾಲೆನ್ಸ್ ಆ ಥರದ್ದು.
ಏ ತಗೊಳ್ಳಿ ಮೇಡಮ್. ಇದೇನಿದೆ ಹೇಳಿ?
ಏನು ಕವರ್
ಕೇಸ್
ಕೇಸು.
ಕೇಸು
ಇದು ಕೇಸು. ಯಾರ್ದಾರು ಸೂಟ್ ಮೇಲೆ ಹಾಕಿದ್ರೆ ಸೂಟ್ ಕೇಸು. ಇದು ಪ್ರಾಪರ್ಟಿ ಕಾಮಿಡಿ. ಮೇಡಮ್ಗೆ ಅದು ಈಗ ನಾನು ಇಲ್ಲಿ ಹೇಳಿ ನಮ್ಮ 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 ಕಾಮಿಡಿ ಎಲ್ಲ ಹೆಂಗೆ ಗೊತ್ತಾ
ತಗೊಳ್ಳಿ ಬ್ರೋ, ಚಾಕ್ಲೇಟ್ ನೆಕ್ಕಿದ್ದೀನಿ, ನೆಕ್ಕಿರೋ ಚಾಕ್ಲೇಟ್.
ಹ್ಞೂ
ತಗೊಳ್ಳಿ ಬ್ರೋ, ನಮ್ಮ ಕಾಮಿಡಿ ಹೆಂಗೆ ಗೊತ್ತಾ, ಇವಾಗ ನಾನು ಕಾಮಿಡಿ ಮಾಡಿದ್ರೆ ಅದು ಎರಡು ಅವರ್ ಆದ್ಮೇಲೆ ಫ್ಲ್ಯಾಶ್ ಆಗೋದು. ಈಗ ಮನೆಗೆ ಹೋಗಿ ನಗ್ತಾ ಇರ್ತಾರೆ ಇವರು ಈ ಕಾಮಿಡಿ ನೆನೆಸ್ಕೊಂಡು.
ಹ್ಞೂ
ಆ ಥರ ಕಾಮಿಡಿ ನಮ್ಮದು, ಅದು ಇಂಟೆಲಿಜೆಂಟ್ ಕಾಮಿಡಿ.
ಇಂಟೆಲೆಕ್ಚುಯಲ್ ಕಾಮಿಡಿ ಅದು. ಅದು ನಮ್ಮಂತ ದೊಡ್ಡರಿಗೆ ಅರ್ಥ ಆಗಲ್ಲ.
ಬಟ್ ಆನ್ ಸ್ಪಾಟ್ ಸರ್ ಎಲ್ಲ, ಅಂದರೆ ಪ್ರಿಪೇರ್ ಯಾವುದು ಇಲ್ಲ. ಇದು ಇದು ಪ್ರಾಪರ್ಟಿ ಕಾಮಿಡಿ.
ಇರ್ತಲ್ಲ ಸರ್, ಮೋ ಯಾವಾಗಲೂ ಅನ್ಕೊಂಡಿರ್ತೀವಲ್ಲ ಮಾಡುವ ಅಂತ, ಅದೇ ಒಂದೊಂದು ಇಲ್ಲಿ ಹೊಳಿತವೆ, ಒಂದೊಂದು ಪ್ರಿಪೇರ್ ಆಗಿ ಬಂದಿರೋ ಥರ ಇರ್ತದೆ ಆ ಥರ.
ಬಟ್
ಅದು ನೀವೇ ಇಂಟ್ರಡ್ಯೂಸ್ ಮಾಡಿದ್ದು ಆ ಥರದ್ದೊಂದು.
ಇಲ್ಲಿಗೆ
ಹ್ಞೂ ಹ್ಞೂ
ವರ್ಕ್ಶಾಪ್ ಮಾಡಬೇಕಾದ್ರೆ ಇವರಿಬ್ಬರು ಕ್ಯಾರೆಕ್ಟರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾವು ಅಲ್ಲಿ ಸ್ಕ್ರಿಪ್ಟ್ ಏನು ಬರೆದಿದ್ವೋ ಇವರಿಬ್ಬರು ಆ್ಯಕ್ಟ್ ಮಾಡ್ತಾ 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 ಎಷ್ಟು ಜೆಲ್ ಅದೊಂದು ಇವ್ರು ಅದು ಅದಕ್ಕೆ ಇನ್ನೊಂದೇನೋ ಪಂಚ್ ಆ್ಯಡ್ ಮಾಡ್ತಾಯಿದ್ರು,
ಹ್ಞೂ
ಹ್ಞೂ
ಆಮೇಲೆ ಅದಕ್ಕೆ ಇವ್ರು ಅದಕ್ಕೊಂದೇನೋ ಸಾಥ್ ಕೊಡ್ತಾಯಿದ್ರು. ಸೊ ಹೋಗ್ತಾ ಹೋಗ್ತಾ ನನಗೆ ಹೆಂಗಾಯ್ತು ಅಂದ್ರೆ ಇವರು ವರ್ಕ್ಶಾಪ್ ಮಾಡಿದ್ರು ಶೂಟಲ್ಲಿ ಒನ್ ಟೇಕಲ್ಲಿ ಇಬ್ಬರು ಪಟ್ಟ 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 ಮುಗಿಸ್ಬಿಡು. ಅವತ್ತು ಟೈಮು ಇರಲಿಲ್ಲ, ಲೇಟ್ ಆಗಿಬಿಟ್ಟಿತ್ತು.
ಆಮೇಲೆ ನನ್ ನನಗೂ ಅಷ್ಟೇ ತುಂಬ ಬೇಗ ಕನೆಕ್ಟ್ ಆಗಿಬಿಟ್ವಿ. ನಾನು ಅಷ್ಟು ಯಾರು ಯಾರ ಜೊತೆ ತುಂಬ ಈಸಿಯಾಗಿ ಕನೆಕ್ಟ್ ಆಗಲ್ಲ, ಆದರೆ ಚೆನ್ನಾಗಿ ಕನೆಕ್ಟ್ ಆಗ್ತೀನಿ.
ಹ್ಞೂ
ಬಟ್ ಅವ್ರ ಜೊತೆ ತುಂಬ ಬೇಗ ಜೆಲ್ ಆಗೋದು. ಮೇ ಬಿ ಆ ಕ್ಯಾರೆಕ್ಟರ್ ಹಂಗಿತ್ತು ಅನ್ಸುತ್ತೆ ನಂದು ಅವ್ರದ್ದು.
ಹ್ಞೂ
ಇವರು ಕಾಂಬಿನೇಷನ್ ಮಾತ್ರ ಒನ್ ಟೇಕು, ಬೇರೆ ಎಲ್ಲದು ಅಂದರೆ ಹಾಂ
ಸೈಕಲ್ ಹೊಡಿತಾ ಇದ್ದೆ, ಅವ್ರ ಜೊತೆ ಮಾತ್ರ ಒಂದೇ ಟೇಕಲ್ಲಿ ಮುಗ್ದೋಗ್ತಾ ಇತ್ತು.
ಹ್ಞೂ ಸರ್.
ನಮ್ಮದು ನಾವು ಒಂಥರ ಎನರ್ಜಿ.
ಒಂಥರ ಹಸ್ಬೆಂಡ್ ಆ್ಯಂಡ್ ವೈಫು.
ಏ ಥೂ ಸುಮ್ಮನೆ ಮೇಡಮ್, ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ನಾನು ಹೇಳ್ತಾ ಇರೋದು.
ನೀವು ನಿಜವಾಗ್ಲೂ ಹಾಗೆ ಕಾಣಿಸ್ತಾ ಇತ್ತು. ಅಯ್ಯೋ ಒಂದು ಒಂದು ರೀಟೇಕ್ ಇಲ್ಲ.
ಹ್ಞೂ ಹ್ಞೂ
ನಾವು
ಅವ ಬಂದ ಇವ್ರು ಬಂದ ಇವನ್ ಏನು ಹೇಳ್ತಾನೆ ಇವ್ರಿಗೆ ಗೊತ್ತು, ಇವ್ರಿಗೆ ಏನು ಹೇಳ್ತಾನೆ ಅವ್ರಿಗೆ ಗೊತ್ತು.
ಹ್ಞೂ
ಅಕ್ಕಪಕ್ಕದಲ್ಲಿರೋರ್ಗೆ ಎನರ್ಜಿ ತುಂಬ್ತೀವಿ ನಾವು. ನಮ್ದು ವೈಬು ಪಾಸಿಟಿವ್ ವೈಬ್ಸ್ ಹಂಗಿರ್ತದೆ, ಆ ಥರ ನಾವು ಬ್ರೋ.
ಹ್ಞೂ ಹ್ಞೂ ಸರ್ ಇನ್ನೊಂದು, ಅಲ್ಲ ಇವ್ರಿಗೆ ಟೀಸರಲ್ಲಿ ಇಷ್ಟ ಆಗಿದ್ದು ಅದೇ ವಿಷ್ಣು ಸರ್ದು ಹಾಡು ಬರುತ್ತೆ, ಆ ಸಿಂಗರು ಮತ್ತು ಮ್ಯೂಸಿಕ್ ಎರಡನ್ನೂ ಸ್ವಲ್ಪ ಅಂದರೆ ವರ್ಷನ್ ಚೇಂಜ್ ಮಾಡಿದ್ರು ಒಂಚೂರು, ಬಟ್ ಇದು ಚೆನ್ನಾಗಿದೆ ಆ ಸಾಂಗ್ ಬಗ್ಗೆ.
ಹಾಂ
ಆ್ಯಕ್ಚುಲಿ ಅದು ಆ್ಯಕ್ಚುಲಿ ಒರಿಜಿನಲ್ ಸಾಂಗೇ ಇತ್ತು ನಮಗೆ. ಬಟ್ ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಕಾಂಟ್ರವರ್ಸಿ ಆಗ್ತಿದೆ, ಎಲ್ಲ
ಹಾಂ ಹ್ಞೂ ಹ್ಞೂ ಹ್ಞೂ
ಸಾಂಗ್ ಯೂಸ್ ಮಾಡ್ತಾ ಇದ್ದಾರೆ ಅದು ಇದು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಯೂಸ್ ಮಾಡೋಕ್ಕಾಗಲಿಲ್ಲ. ನಾವು ಎಲ್ಲೆಲ್ಲೋ ಟ್ರೈ ಮಾಡಿದ್ವಿ, ಯಾರ ಹತ್ರ ಇತ್ತು, ಯಾ ಅದು ಎಲ್ಲಿದೆ ರೈಟ್ಸು ಏನೂ ಸರಿಗೆ ಸಿಕ್ಕಲಿಲ್ಲ ನಮಗೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಆ್ಯಕ್ಚುಲಿ ಆ ಸಾ ಆ ಸಾಂಗ್ ಹಾಕಿ ನೋಡಿದಾಗ ತುಂಬ ಚೆನ್ನಾಗಿ ಇನ್ನೂ ಫೀಲ್ ಚೆನ್ನಾಗಿದೆ ನಮ್ಮ ಟೀಸರ್ಗೆ.
ಹ್ಞೂ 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 ಹೌದು.
ಅದೊಂದು ಮಿಸ್ಸಿಂಗ್.
ಹ್ಞೂ
ಆದರೂ ಮೇಡಮ್ ಏನೋ ಲಾಸ್ಟ್ ಮೂಮೆಂಟಲ್ಲಿ ಏನೇನೋ ಮಾಡಿ ರೆಡಿ ಮಾಡಿದ್ರು ಅದನ್ನು ಟೀಸರ್ನ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಸಾಂಗ್ ಇದ್ದಾಗಲೇ ತುಂಬ ಚೆನ್ನಾಗಿದೆ ಒರಿಜಿನಲ್ ಸಾಂಗ್.
ಹ್ಞೂ ಹ್ಞೂ ಮೇಡಮ್ ಇನ್ನೊಂದು ಸಿನಿಮಾ ಸ್ವಲ್ಪ ಕಾಂಟ್ರವರ್ಸಿ ಆಗ್ತಾಯಿದೆ ಅಂತ ಕೇಳ್ಪಟ್ವಿ. ಸೊ ಏನದು ಕಾಂಟ್ರವರ್ಸಿ, ಹೆಂಗೆ ಕ್ಲಾರಿಫೈ ಮಾಡ್ತೀರಾ? ಬ್ರಾಹ್ಮಣ ಸಮುದಾಯದವರು ವಿಡಿಯೋ ಎಲ್ಲ ನೋಡಿದೆ ಈ ಸಿನಿಮಾ ಬಗ್ಗೆ, ಸೊ ಏನದು, ಹೆಂಗೆ ಕ್ಲಾರಿಫೈ ಮಾಡ್ತೀರಾ?
ಅದು ಏನಂತ ನಂಗೂ ಇನ್ನೂ ಅರ್ಥ ಆಗಿಲ್ಲ.
ಹಾಂ
ಕಾನ್ಫ್ಲಿಕ್ಟ್ ಏನು ನಂಗೆ ನಮಗೂ ಗೊತ್ತಾಗ್ತಿಲ್ಲ. ನಾವು ಕಂಪ್ಲೀಟ್ ಅಂದರೆ ಸ್ಕ್ರಿಪ್ಟ್ ಟೀಮ್ ಅವರು, ಆಮೇಲೆ ಆ್ಯಕ್ಟರ್ಸ್ ಎಲ್ಲರೂ ಡಿಸ್ಕಸ್ ಮಾಡ್ತಾ ಇದ್ವಿ.
ಹ್ಞೂ
ಏನು ಅಂದರೆ ಆ್ಯಕ್ಚುಲಿ ಏನು ಕಾಂಟ್ರವರ್ಸಿ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಬಟ್ ಎನಿವೆ ಅಂದರೆ ಮೊನ್ನೆ ನಿನ್ನೇನು ಜಸ್ಟ್ ಚೇಂಬರಿಗೆ ಹೋಗಿದ್ವಿ. ಚೇಂಬರ್ ಅಧ್ಯಕ್ಷರಿಗೆ ಅಲ್ಲಿ ಇರುವಂಥ ಅಂದರೆ ಎಲ್ಲ ಹಿರಿಯರ ಜೊತೆಗೆ ನಾವು ಕುತ್ಕೊಂಡು ಮಾತಾಡಿ ನಮ್ಮದೇನು ಕಾನ್ಸೆಪ್ಟ್, ನಾವೇನು ಹೇಳಕ್ ಹೊರಟಿದ್ದೀವಿ ಅನ್ನೋ ವಿಷಯ ಅಂತೂ ಹೇಳಿದ್ದೀವಿ. ಸೊ ಅವರು ಕೂಡ ಅಯ್ಯೋ ಇದ್ರಲ್ಲಿ ಯಾವುದು ಅಂದರೆ ಕಾಂಟ್ರವರ್ಸಿ ಥರ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಆಯಿತು ಅಂದರೆ ಸಿನಿಮಾ ರಿಲೀಸ್ ಆಗಲಿ, ಅವಾಗ ಅವ್ರು ನೋಡಿದಾಗ ಅವ್ರಿಗೆ ಏನಾದ್ರು ಅನ್ನಿಸ್ತು ಅಂತಂದ್ರೆ ಅವಾಗ ಮಾತಾಡೋಣ ಅಂತ ಹೇಳಿದ್ದಾರೆ. ಅದರ್ವೈಸ್ ಅವ್ರಂದ್ರೆ ಮುಕ್ತವಾಗಿ ಸಿ ಮಾತಾಡ್ತಾರೆ ಅಂದ್ರೆ ನಾವು ಮಾತಾಡೋಕೆ ರೆಡಿ. ಆಚೆ ಮೊನ್ನೆ ಚೇಂಬರ್ ಹೋಗಿದ್ದು ಕೂಡ ಅವರು ಅವರು ಬರ್ತಾರೆ ಮಾತಾಡೋಣ ಅಂತ. ಆಮೇಲೆ ಏನು ಅಲ್ಲಲ್ಲೇ ಸಾಲ್ವ್ ಆಯ್ತು ಅಂತ ಅನ್ಸುತ್ತೆ. ಹಾಗಾಗಿ ಅಂದ್ರೆ ನಾವು ಬರೀ ಚೇಂಬರ್ ಅಷ್ಟೇ ಹೇಳಿ ಬಂದ್ವಿ, ಬಟ್ ಮುಕ್ತವಾಗಿ ಮಾತಾಡೋಣ. ನಮ್ಮ ಪ್ರಕಾರ ನಾನು ಹೇಳಿದ್ನಲ್ಲ, ಲಂಗೋಟಿ ಅನ್ನೋದು ನಮಗೆ ಒಂದು ಪೀಸ್ ಆಫ್ ಕ್ಲೋತ್ ಅಷ್ಟೇ, ಒಂದು cotton pure form of piece of cloth. ಹೇಳ್ದಂಗೆ ಅದೇ ಜಪಾನಲ್ಲೂ ಇದೆ, ಆಯ್ತಾ, ಹವಾಯಲ್ಲೂ ಇದೆ, ಅವ್ರವ್ರ ಹೆಸರಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ನಾನು ಮೇ ಬಿ ಜಪಾನ್ ಮೂವಿ ಮಾಡಿದ್ದಿದ್ರೆ ನಾನು ಫುಂಡೋಶಿ ಮ್ಯಾನ್ ಅಂತ ಇಡ್ತಿದ್ನೇನು, ಹವಾಯಿಯಲ್ಲಿ ಮಾಡಿದ್ರೆ ಮಾಲೋ ಮ್ಯಾನ್ ಅಂತ ಇಡ್ತಿದ್ನೇನು. ಯಾಕಂದ್ರೆ ನನಗೆ ನಾನು ಹೇಳ್ಕೊಟ್ಟಿದ್ದು ಆ pure form of piece of cloth ಅಷ್ಟೇ. ಸೊ ಅದನ್ನ ಯಾವ ಜಾತಿ ಪಂಗಡ ಯಾರಿಗೂ ಇಲ್ಲ.
ಬಟ್ ನಾವ್ ಯಾರಿಗೂ ಏನು ಅವಮಾನ ಮಾಡಿಲ್ಲ, ಯಾವ ಜಾತಿನೂ ಕೀಳ ಇದು ಮಾಡಿಲ್ಲ, ಕೆಳಗೆ ತಂದಿಲ್ಲ, ಆ ಥರದೊಂದು ಸೀನು ಇಲ್ಲ ಸಿನಿಮಾದಲ್ಲಿ.
ಆಮೇಲೆ ನಾವು ಲಂಗೋಟಿ ಅಂತ ಸೆಲೆಕ್ಟ್ ಮಾಡಿದ್ದೆ ಅಂದ್ರೆ ಇನಿಷಿಯಲ್ ಸ್ಟೇಜ್ ಲಂಗೋಟಿ ಅಂತ ಯಾಕೆ ಬಂತಂದ್ರೆ ಅದು ಎಲ್ಲರ ಸ್ವತ್ತು ಅಂತ. ನಾ ಹೇಳ್ದಾಗೇನೆ ಅಂದ್ರೆ ಈಗ ರೈತನೂ ಹಾಕ್ತಾನೆ, ಪೈಲ್ವಾನು ಹಾಕ್ತಾನೆ, ನಮ್ಮ ಊರ್ ಕಡೆ ಅಂತೂ ಎಲ್ಲರೂ ಅಂದ್ರೆ ಇವಾಗ ಒಂದು ಮೀನು ಮಾರೋರು ಹಾಕ್ತಾರೆ, ಅಥವಾ ಈ ಏನಂತ ಕೊನೆ ಕೊಯ್ಯೋರು ಅಂತ ನಾವು ಹೇಳ್ತೀವಿ, ಸೊ ಅವರು ಹಾಕ್ತಾರೆ, ಪುರೋಹಿತರು ಹಾಕ್ತಾರೆ. ಸೊ ಅಲ್ಲಿ ಅಂದ್ರೆ ಇದು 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 ಒಂದು ಪಂಗಡ ಅಥವಾ ಇದೊಂದು ಇಲ್ವೇ ಇಲ್ಲ.
ಸ್ವಲ್ಪ ಜನ
ಹಾ ಜೈನ್ಸ್ ಹಾಕ್ತಾರೆ. ಸೊ ನಮಗೆ ಯೋಚನೆ ಮಾಡುವಾಗ ಲಂಗೋಟಿ ಅಂತ ತಗೊಂಡಿದ್ದ ವಿಷಯ ಅಂದ್ರೆ ಇದು ಎಲ್ಲರ ಸ್ವತ್ತಿದು, ಇದು ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದು ಅಂದ್ರೆ ಮುಂಚೆ ತನ್ನ ಮಾನವ ಮರ್ಯಾದೆ ಮುಚ್ಕೊಳಕ್ ಹಾಕುವಂತ ಪೀಸ್ ಆಫ್ ಕ್ಲೋತ್ ಇದು. ಇದು ಒಂದನ್ನೇ ನಾವು ಇಟ್ಕೊಂಡು ಫೋಕಸ್ ಮಾಡಿ ವರ್ಕ್ ಮಾಡಿದ್ದು.
ಸೂಪರ್. ಕೊನೆಯದಾಗಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ? ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಸೆಪ್ಟೆಂಬರ್ ಎಂಡ್ ಅಂತ ಅಂದ್ಕೊಂಡಿದ್ವಿ. ಡೇಟ್ ಅದೇ ಇವತ್ತು ನಾಳೆ ಹಾಗೆ ಡಿಸ್ಟ್ರಿಬ್ಯೂಟರ್ ಜೊತೆಗೆ ಮಾತಾಡಿ, ಯಾಕಂದ್ರೆ ಈಗ ಏನಾಗಿತ್ತು ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳದ್ದು ಒಂದೊಂದು ಡೇಟ್ಸ್ ಹೇಳಿದ್ರು, ಯಾವುದು ಕಾನ್ಸ್ಟೆಂಟ್ ಆಗಿರಲಿಲ್ಲ, ಫಿಕ್ಸ್ ಆಗಿರಲಿಲ್ಲ. ಸೊ ಈಗ ಒಂದೊಂದೇ ಗೊತ್ತಾಗ್ತಾ ಇದೆ ನಮಗೆ, ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ಮೇ ಬಿ ಇವತ್ತು ನಾಳೆ ಒಳಗೆ ನಾವು ಒಂದು ಡೇಟ್ ಫಿಕ್ಸ್ ಮಾಡ್ಕೋತೀವಿ. ಸೆಪ್ಟೆಂಬರ್ ಟ್ವೆಂಟಿಯತ್ ಅಂತ ಟೆಂಟೇಟಿವ್ಲಿ ಅಂದ್ಕೊಂಡಿದ್ದು, ಅದೇ ಫಿಕ್ಸ್ ಆಗುತ್ತಾ ಅಥವಾ ಆಚೆ ಈಚೆ ಆಗುತ್ತಾ ಅನ್ನೋದನ್ನು ಇನ್ನೊಂದು ಎರಡು ದಿವಸ ಗೊತ್ತಾಗುತ್ತೆ.
Super madam, all the best madam, ಒಳ್ಳೇದಾಗಲಿ ಸಿನಿಮಾಗೆ. Sir all the best.
Thank you bro.
Thank you thank you madam, all the best, ಒಳ್ಳೇದಾಗಲಿ ಸಿನಿಮಾಗೆ.
Thank you thank you.
Thank you thank you.
Sir thank you sir, ಇಷ್ಟೊತ್ತು ಮಾತಾಡಿದ್ದಕ್ಕೆ.